ಹರಿ ನಿನ್ನ ಮಹಿಮೆಯನ್ನು ಆ ಹರಿ ನಿನ್ನ ಮಹಿಮೆಯನ್ನು.
ನಿಲ್ಲಿ, ನಿಲ್ಲಿರಿ, ನಿಲ್ಲಿ, ಹೆತ್ತ,
ನಿಲ್ಲಿ.
ನಿಲ್ಲಿ, ನಿಲ್ಲಿ,
ನಿಲ್ಲಿ, ನಿಲ್ಲಿ, ನಿಲ್ಲ.
ನಿಲ್ಲಿ,
ನಿಲ್ಲಿ, ನಿಲ್ಲಿ, ಮುಂದಕ್ಕೆಲ್ಲಿ ಪೋಪಿರಿ ನೀವು, ಪಿರಿ ಪಿರಿ ನೀವು, ಮಲ್ಲವನನು ಎನ್ನಯ ಹೋಗಿರಿ ನೀವು.
ನಿಲ್ಸ್. ಆಗಲೇ ನಿನ್ನನ್ನು ತಡೆಯುವವ ನಾನು. ಏನು ಮಾಡುವ?
ಯಾವಾಗ?
ಆಗಲೇ ನೀನು ಬರುವಾಗ ದಾರಿಯಲ್ಲೇ ದ್ವಾರಪಾಲಕರು ಕಾರ್ಯನಿರತರಾಗಿದ್ದಾರೆ, ದಯವಿಟ್ಟು ಕೆಲವು ಸಮಯದ ನಂತರ ಪ್ರಯತ್ನಿಸಿ ಅಂದೆ.
ಹಾ, ಅಂದ್ರೆ ನಾನು ಬರುವಾಗಲೇ ತಡೆಯುವುದಾ?
ಹಾ, ಅಲ್ಲೇ ತಡೀತಿದ್ದೆ.
ಹಾ,
ಆದ್ರೂ ಈಗ ತಡೆದದ್ದು ಯಾಕೆ?
ಯಾಕೆ?
ಇನ್ನೂ ತಡೀತೆ ಹೋದ್ರೆ ನೀ ಮುಂದೆ ಹೋಗುತ್ತೆ ಅಂತ ತಡೆದದ್ದು.
ಹಾ, ನಾನು ಮುಂದೆ ಬಂದದ್ದು ಯಾಕೆ ಗೊತ್ತಾ?
ಗೊತ್ತಾಯ್ತು ನನಗೆ.
ಬರುವಾಗ ಆಚೆ ಈಚೆ ನೋಡಿದೆ, ಬಹುಶಃ ನೀವ್ಯಾರು ವ್ಯಾಪ್ತಿ ಪ್ರದೇಶದ ಒಳಗಿಲ್ಲ ಅಂತ ಭಾವಿಸಿ ಮುಂದೆ ಬಂದುಬಿಟ್ಟೆ.
ಹಾ, ಆ ವಿಶ್ವಾಸದ ಮೇಲೆ ನಾನು ಬಂದದ್ದು.
ಆ
ಯಾಕೆ ಗೊತ್ತುಂಟಾ?
ಆ
ನಿನಗಾದದ್ದು ಅದೆಲ್ಲ ದೋಷ.
ಆ
ವ್ಯಾಪ್ತಿ ಪ್ರದೇಶದಲ್ಲಿ ನಾವಿದ್ರು ನಿನಗದು ಸಿಗಲಿಲ್ಲ ಅಷ್ಟೆ.
ಆ ಯಾಕೆ? ಕಾರ್ಯನಿರತವಾಗಿದೆ.
ನಮ್ದು ಕಾರ್ಯ ಇದ್ದದ್ರಿಂದ ಗೊತ್ತಾಗ್ಲಿಲ್ಲ ನಿನಗೆ.
ಯಾವ ಕಾರ್ಯ?
ಏಯ್ ನೋಡು, ಇಲ್ಲಿ ನಮಗೆ 4 ದ್ವಾರ ಉಂಟು.
ಆ,
ಪ್ರತಿಯೊಂದು ದ್ವಾರದಲ್ಲೂ ನಾನೇ ಕಾಯಬೇಕು.
ಅದ್ಯಾಕೆ ನೀನು ಒಬ್ಬನೇ ಇಲ್ಲಿ?
ಇದಕ್ಕೂ ಬಿಟ್ಟರೆ ಬೇರೆ ಯಾರು ಬರ್ತಾರೆ ಈಗ?
ಓಹಾ, ಎಲ್ಲ ಬಾಗ್ಲಿಗೂ ನೀನೇ.
ನಾನೇ. ಹಾಗಾಗಿ ಆ ಕಾರ್ಯದಲ್ಲಿ ನಾನಿರುವಾಗ ತಡಿ ಮಾರೇ, ನಿನ್ನ ಹತ್ರ ಮಾತಾಡ್ತಾ ಇದ್ದೆ, ನಿನ್ನ ಮುಖ ನಿನ್ನ ಎಲ್ಲ ನೋಡಿದ್ನಲ್ಲ
ಏನು ಏನಪ್ಪಾ, ಎಲ್ಲಿ ನೋಡಿದ್ದೀಯ?
ಕೆಲವು ವರ್ಷದ ಹಿಂದೆ ನೀನು ನೋಡಿದ್ದೆ ನೋಡ.
ಎಲ್ಲಿ?
ಹೌದು, ನೀ ಆ ಸಲ ಸತ್ತು ಹೋಗಿದ್ಯಲ್ಲ ಮರ.
ಯಾರು?
ಹೌದು, ನಿನ್ನ ಹಾಗಿದ್ದವನೇ ಒಬ್ಬ ಬಂದು ನಮ್ಮ ದೊಡ್ಡ ಯಜಮಾನರ ಕೈಲಿ ಒಬ್ಬ ಸತ್ತಿದ್ದ ನೋಡ.
ಹೇಗೆ ಸತ್ತ?
ಜೀವ ಹೋಗಿ ಸತ್ತಿರ್ಬೇಕು ಬಹುತೇಕ.
ಅವನಾಗೆ ಸತ್ತದ್ದ ಅಥವಾ ನಿನ್ನ ಯಜಮಾನ ಕೊಂದು ಕಳೆದದ್ದ?
ಹಾ, ಕೊಂದದ್ದಿದ್ರು ಸತ್ತದ್ದವನೇ.
ಸತ್ತದ್ದವನೇ. ಕೊಂದದ್ದಿದ್ರು ಸತ್ತದ್ದವನೇ,
ಅಲ್ಲೇ ತಪ್ಪು ನಮ್ಮ ಯಜಮಾನರದಲ್ಲ.
ಸಾಯುವವನದ್ದು.
ಅವನು ಸಾಯ್ದವ್ರು ಇವ್ರೆಂತ ಕೊಲ್ತಿದ್ರ?
ಇವು ಕೊಲ್ಲಿದ್ರೆ ಅವ್ಯಾಕೆ ಸಾಯ್ತಿದ್ನಾ?
ಹಾಗಲ್ಲ, ಅದು ಸಾಯುವ ಅವನಿಗೆ ಬಿಟ್ಟದ್ದ.
ಕೊಲ್ಲುವ ಇವನಿಗೂ ಬಿಟ್ಟದ್ದ.
ಇವರು ಕೊಲ್ಲಬೇಕು ಅಂತಲ್ಲ, ಬಿಟ್ಟದ್ದಕ್ಕೆ ಅವ ಸತ್ತದ್ದು ಏನ್ ಮಾಡ್ಬೇಕು ಅದಕ್ಕೆ?
ಅವನ್ ಸಾಯ್ಬೇಕು ಅಂತಲ್ಲ, ಇವ್ರು ಕತ್ತರಿಸದ್ದಕ್ಕಾಗ ಅವನು ಸತ್ತದ್ದು. ಏನ್ ಮಾಡ್ಬೇಕು ಇದಕ್ಕೆ?
ನೋಡು, ಉಳಿದವರಿಗಾದ್ರೆ ಆ ವಿಷಯ ಬರ್ತಿತ್ತು, ನಿಮ್ಮಂಥವ್ರಿಗೆ ಬರುದು.
ಆ ಆ
ಹೌದಾ? ನೀ ಯಾರು ಅವನಾಗೆ ಇದ್ಯಲ್ಲ? ಅವನ್ ಚಿಕ್ಕಪ್ಪನ ದೊಡ್ಡಪ್ಪ.
ಅಲ್ಲ, ದೊಡ್ಡಪ್ಪ.
ನನಗೆ ಅನುಮಾನ ಇತ್ತು ನನಗೆ.
ಹಾ ಸಾಕು, ಗೊತ್ತಾಯ್ತಾ?
ಅವನಿಗಿಂತ ಸ್ವಲ್ಪ ದೊಡ್ಡಿದ್ದಾಗ ದೊಡ್ಡಪ್ಪನೇ ಇರ್ಬೇಕು ನೀನು.
ಹಾ, ನಾನೇ ದೊಡ್ಡಪ್ಪ. ಏನೀಗ ನಿನ್ನದು?
ಯಾಕೆ ಬಂದೆ ಇಲ್ಲ?
ಏನು?
ಯಾಕೆ ಬಂದೆ?
ಯಾರು? ನಾನು ಬರುವುದು?
ನಮ್ದು ಕೈ ಇಲ್ಲ, ನಮ್ದು ಕೈ ಇಲ್ಲ, ಇಲ್ಲ.
ಕೈಯಿಲ್ಲ, ಕಾಲುಂಟ?
ಕಾಲು ಒಂದೂವರೆ ಸರಿ ಉಂಟು.
ಎರಡು ಸರಿ ಇಲ್ಲ,
ಅದು ಸರಿಯಾದ್ರೂ ನಿನ್ನ ಕಷ್ಟ ಅಂತ ಒಂದೂವರೆ ಎಲ್ಲ ಇದ್ದೇನೆ ನಾನು.
ಸರಿ ಮಾಡ್ಕೊ ನೋಡೋಣ.
ಕೆಲವು ದಿನ ಹೋಗಲಿ, ಆ ವಿಷಯ ಅಲ್ಲ.
ಆಹಾ ಆ
ಈಗ ನಮ್ದು ಕೈ ಇಲ್ಲ ಅಂದ್ರೆ ಬಾಯಿ
ನೀನು ಮೊದಲು ಹೇಳಿದ ಹಾಗೆ ನನ್ನದೇ ರೂಪವನ್ನು ಹೊಂದಿದ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ ಅಂತ ಹೇಳಿದೆಯಲ್ಲ, ನನ್ನ ತಂದೆ.
ಹಾಗೆ. ಹೌದು, ಸತ್ತೋಗಿದ್ದಲ್ಲ. ಹಾ, ಆ ಸತ್ತಪ್ಪನ ಮಗನ ನೀನು?
ಆ ಆ ತಂದೆಯ ಮಗ ನಾನು.
ನೀ ಯಾಕೆ ಬಂದು ಸತ್ತೆ ಅಂತ ಗೊತ್ತಾಗಲಿಲ್ಲ.
ನಿನಗೆಲ್ಲ ಸತ್ತಾಗೆ ಕಾಣುವುದಾ?
ಅಲ್ಲ, ಇಲ್ಲ
ಹಾಗಾಗಿ ನನಗೀಗ ಅನುಮಾನ, ನಿನಗೆ ಜೀವ ಉಂಟ ಇಲ್ವಾ ಅಂತ.
ಬಿಡು, ಅದಕ್ಕೇನು ಮಾಡ್ಲಿಕ್ಕೂ ಬರುವುದಿಲ್ಲ.
ಮತ್ತೆ ಅವನು ಸತ್ತಿದ್ದಾನೆ, ನಾನು ಸತ್ತಿದ್ದೀಯ ಅಂತ ಹೇಳ್ತೀಯ.
ನೀನು ಸತ್ತಿದ್ದಿ ಅಂದ್ರೆ ಲೋಕದಲ್ಲಿ ಹಾಗೆ ಮಾತುಂಟು,
ಹಾ, ಮತ್ತೆ ಯಾಕೆ ಬಂದು ಸತ್ಯ ಅಂದ್ರೆ ಏನರ್ಥ?
ತಂದೆಯ ಅಂಶ ಮಕ್ಕಳಲ್ಲಿರುವುದಿಲ್ವೇನ ಹೆಡ್ ಪರದೇಶಿ.
ಆ
ಹಾಗಾಗಿ ಅವ ಪೂರ ಸತ್ತಿದ್ದ, ನೀ ಅರ್ಧ ಸತ್ತಿದ್ದ ಇಟ್ಕೋ.
ಸತ್ತು ದೇವಾಂಶ ಸಂಭೂತನಾಗಿದ್ದಾನೆ ತಿಳ್ಕ.
ಏಯ್, ಅದನ್ನ ಯಾರು ನೋಡ್ಲಿಲ್ಲ ಬಿಡ.
ಆ ಆ
ಈಗ ನೀನು ಅವನ ಪರವಾಗಿ ಯಾಕೆ ಬಂದಿಲ್ಲ?
ಏ, ನಿನ್ನಪ್ಪ ಯಾರ?
ನನ್ನಪ್ಪ ಕೇಳಬಾರ್ದು ನೀನು.
ಯಾರ ಗೊತ್ತಿಲ್ವಾ?
ನನ್ನಪ್ಪ ಯಾರು ನೀ ಕೇಳಬಾರ್ದು.
ಹಾ, ಯಾಕೆ ಕೇಳಬಾರದು?
ನಾವು ಅಪ್ಪನ ಹೆಸರು ಹೇಳುವಷ್ಟು ಕಡಿಮೆ ಜನ ಅಲ್ಲ.
ಓ, ಅಪ್ಪನ ಹೆಸರು ಹೇಳಿದ್ರೆ ಕಡಿಮೆ ಆಗ್ತಾರ ಅಂದ್ರೆ ನಿನ್ನಪ್ಪ ಕಡಿಮೆಯಪ್ಪ ಅಂತ ಆಯ್ತು.
ನಾವು ನಮ್ಮ ತಂದೆಯವರು ಅಂತಲೇ, ನಾವು ನಮ್ಮ ತಂದೆಯವರು ಅಂತಲೇ ಹೇಳುದು, ಅಪ್ಪನ ಹೆಸರು ಹೇಳುವುದಿಲ್ಲ.
ಹಾ ಹಾ, ನಿಮ್ಮ ತಂದೆಯವರ ಹೆಸರು ಹೇಳ್ತೀರೋ?
ಅದೇ ತಂದೆಯವರು.
ಅಷ್ಟೇ ಹೇಳುವುದು.
ತಂದೆಯವರಾದ್ದರಿಂದಲೇ ಯಾರಿಗೇ ಆಗಲಿ ತಂದೆ ತಾಯಿ ಅಂದ್ರೆ ಅಪ್ಪ ಅಮ್ಮನಿಗೆ ಸಮ, ನೆನಪಿಟ್ಕೋ.
ಆ ಆ ಥೂ, ನಿನ್ನ ಅಪ್ಪ ಅಮ್ಮನಿಗೆ ತಂದೆ ತಾಯಿ ಅಂತ ಹೇಳುವುದಾ?
ಹೌದಾ?
ಅದು ಗೊತ್ತಿಲ್ಲ. ಏ, ಆದ್ದರಿಂದ ಅಸಂಬದ್ಧ ಪ್ರಲಾಪಕ್ಕೆ ಅವಕಾಶ ಇಲ್ಲ.
ವಾ, ಹಾ, ಇಲ್ಲ.
ನಿನ್ನ ಒಡೆಯ ಯಾರವ?
ಚಂದ್ರಸೇನ
ಹಾಗೆ ಅವನನ್ನು ಹಿಡಿದು ಮುಗಿಸುವುದಕ್ಕೆ ಬಂದಿದ್ದೇನೆ, ಕಡಿದು ಬಿಸಾಡುವುದಕ್ಕೆ ಬಂದಿದ್ದೇನೆ.
ಅವ್ರಿಗೆ ಅಂಗವಿಕಲತೆ ಆಗ್ಲಿಲ್ಲಲ್ಲ
ನಾನು ಮಾಡುತ್ತೇನಲ್ಲ, ಅವರ ಅಂಗವನ್ನು ವಿಕಲಾಂಗವನ್ನಾಗಿ ನಾನು ಮಾಡುತ್ತೇನೆ.
ಮಾಡಿದ ಮೇಲಲ್ಲ. ಈಗ ಆ ದ್ವೇಷಕ್ಕಾಗಿ
ಸೇನಾ ಸಮೇತ ಬಂದಿದ್ದೇನೆ. ನನ್ನ ತಂದೆಯನ್ನು ಕೊಂದ ದ್ವೇಷವನ್ನು ತೀರಿಸಿಕೊಳ್ಳುವುದಕ್ಕೆ ಬಂದಿದ್ದೇನೆ.
ಇವರೆಲ್ಲ ನಿನ್ನ ಹಿಂದೆ ಬಂದವರ?
ನನ್ನ ಜೊತೆಗೆ ಬಂದವರು.
ಅದೇ ನಿನ್ನ ಹಿಂದೆ ನಿನ್ನ ಸೇನೆಯವರು.
ಆ ಆ
ಸರಿ, ಒಳ್ಳೆ ಮಾತಿನಲ್ಲಿ ನಿನಗೀಗ
ಹೋಗಿ ಚಂದ್ರಸೇನನನ್ನು ಕಳುಹಿಸು.
ಹಾ,
ಹೋಗಿ ಹೇಳು ನಿನ್ನ ಅಪ್ಪನಿಗೆ, ರಕ್ತ ಜಂಗಾಸುರ ಬಂದಿದ್ದಾನೆ.
ಹೇಳುವುದಿಲ್ಲ ಅಂದ್ರೆ ಸುಳ್ಳು ಸುಳ್ಳೆಲ್ಲ ಹೇಳ್ಬೇಡ, ರಕ್ತಕ್ಕೆಲ್ಲ ಬರುವುದಿಲ್ವ ಅದು
ಏನು ರಕ್ತ ಜಂಗಾಸುರ ಇದು ಹೆಸರು.
ಹೆಸರು ಹಾಗೆ.
ಆ ಹೆಸರಿನ ವೀರದಾನವನೊಬ್ಬ ಬಂದಿದ್ದಾನೆ.
ಹಾ ಹಾ,
ಇದನ್ನು ಹೇಳಬೇಕು.
ಹೇಳುವುದಿಲ್ಲ ಅಂದ್ರೆ, ಹೇಳುವುದಿಲ್ಲ ಅಂದ್ರೆ ಹೇಗೆ ಕಳಿಸ್ತೀವಿ?
ಯುದ್ಧಕ್ಕೆ ಸಿದ್ಧರಾಗಿ ಬಾ ಎಂದು ಕಳುಹಿಸುತ್ತೇನೆ. ಮತ್ತು ಬಾಗ್ಲಲ್ಲಿ ನಿಲ್ಲುವವರಿಗೆಲ್ಲ ಇಷ್ಟಧಿಕ ಪ್ರಸಂಗ ಅಂತ ಆದ್ರೆ ನಾವು ಸುಮ್ಮನಿರ್ತೇವ?
ನಾವು ಎಲ್ಲರ ಹತ್ರ ಅಲ್ಲ, ಜನ ಸಿಕ್ಕಿದ್ರು ಉಂಟು ನಮ್ದು.
ಅಲ್ಲ, ನಿಮ್ಮ ಅಧಿಕ ಪ್ರಸಂಗ ಎಲ್ಲ ಇಟ್ಕೊಂಡವ್ರು ಸಹಿಸಬಹುದು, ನಾವು ಸಹಿಸ್ತೇವ?
ನೀವು ಸಹಿಸಬಾರ್ದು ಅಂತಲೇ ಅಲ್ವಾ ನಮ್ಮಿಟ್ಟದ್ದು.
ಹೋಗಿ ಹೇಳುತ್ತೀಯಾ?
ಇಲ್ಲದೆ ಹೋದ್ರೆ ಅಯ್ಯಪ್ಪ, ಅದೆಲ್ಲ ಇಷ್ಟು ಸಣ್ಣ ವಿಷಯಕ್ಕೆ ಅದೆಲ್ಲ ಯಾಕ ಮರ?
ಹೋಗಿ ಹೇಳದೆ ಆದ್ರೆ ನೀನು ಇಲ್ಲಿ ನಿಲ್ಲುವುದು ಯಾಕೆ?
ಅವ್ರು ಸಂಬಳ ಕೊಡ್ತಾರೆ, ಹೇಳ್ತಾನೆ ನಿಮ್ ತಲೆ ಬಿಸಿ ಅಂತ.
ನಡ ಹಾಗಾದ್ರೆ ಹಾಡು ಬಂದು ಬಾ ಮುಂದೆ. ಹೇಳ ಮೇಲೆ.
ಪ್ರಜೆಗಳ ಒಳಿತಿಗಾಗಿ ಶ್ರಮಿಸಿ, ಪ್ರಜೆಗಳ ಪ್ರೀತಿಗೆ ಪಾತ್ರರಾಗಿ, ಪ್ರಜೆಗಳ ಶ್ರೇಯಸ್ಸಿಗಾಗಿ ಹೋರಾಡಿ ದೇವರ ಪಾದ ಸೇರಿದ ನಿಮಗೆ ನಮೋ ನಮಃ.
ಸತ್ತ ಜಯಸೇನನಿಗೆ ವಂದಿಸಿದೆಯೋ?
ಅಲ್ಲ, ಹಾಗಿರುವಾಗ ನಿಮಗೇ ನಮಸ್ಕರಿಸ್ತಿದ್ದೇನೆ.
ಮತ್ತೆ ಅಂದ್ರೆ ದೇವರ ಪಾದ ಸೇರಿದ ನಮಗೆ ಅಂದ್ರೆ ಏನರ್ಥ?
ನೀವು ಈಗ ಪೀಠ ಏರಿದ ಮೇಲೆ ಇದು ದೇವರ ಪಾದವೇ,
ನನ್ನ ಪಾದ ದೇವರ ಪಾದಕ್ಕೆ ಸಮಾನ.
ದೇವರ ಪಾದ.
ಹಾಗೆ ಆ ದೂತ, ನಿನ್ನ ನಾಥ ಎಲ್ಲಿ ಹೋಗಿದ್ದಾನೆ ಈಗ? ಸತ್ತೋದ, ಕೊಂದು ಬಿಸಾಡಿದ್ದೇನೆ.
ಹಾ, ಶವಾಸನದಲ್ಲಿ ಮಂಡಿಸಿದ್ದಾರೆ, ಶವಾಸನದಲ್ಲಿ ಮಂಡಿಸಿದ್ದಾರೆ,
ಆ ಶವಾಸನದಲ್ಲಿ ಮಂಡಿಸುವುದಿಲ್ಲ, ಶವವಾಗಿ ಬಿದ್ದಿದ್ದಾನೆ, ಸತ್ತೋಗಿದ್ದಾನೆ.
ಕೆಲವೊಂದಾಗಿದ್ದಾರೆ.
ಎಂತದ ಒಂದಾದದ್ದಲ್ಲ.
ಹಾ, ಸ್ವಲ್ಪ ಮೇಲ್ಮಟ್ಟದಲ್ಲಿ ಮಾತಾಡುವ.
ಆ ಅದು ಬಹಳ ಮೇಲ್ಮಟ್ಟದ್ದಾಯ್ತಲ್ವಾ? ಈಗ ಈ ಮಾತೃ ದೇಶದ ಸಿಂಹಾಸನದ ಮೇಲೆ ನಾನು ಕುಳಿತುಕೊಂಡಿದ್ದೇನೆ.
ಹೌದು
ನನ್ನದ್ದು ಈಗ ಈ ದೇಶ.
ಹೌದು,
ನಿಮ್ಮವರಿಗೆಲ್ಲ ಹೇಳು.
ನನಗೆ ವಿಶ್ವಾಸ ಇತ್ತು ನೀವು ಬಂದಾಗಲೇ ಖಂಡಿತ ನಿಮ್ಮೊಟ್ಟಿಗೆ ಯುದ್ಧ ಮಾಡುವಾಗ ನಮ್ಮ ಯಜಮಾನರು ಬದುಕುವುದಿಲ್ಲ ಅಂತ.
ಏನು ಹೇಗೆ ಹೇಳ್ತೀಯ ಅದು?
ಕಾರಣ ಇಷ್ಟೇ, ತಿಳಿದವರು ಒಂದು ಮಾತಾಡಿದ್ದಾರೆ, ಪಾಪಿ ಚಿರಾಯು ಎನ್ನುವುದಾಗಿ.
ಏನನ್ನು? ಏ, ಯಾರಿಗೆ ಹೇಳ್ದಾಗಾಯ್ತು ನೀನು? ಯಾರಿಗೆ ಹೇಳಿದ್ಯಾ? ಬರ ಇಲ್ಲಿ, ಬಾರೋ, ಮುಂದೆ ಬರ. ಏನು ಬೊಗಳಿದ್ದೀನಿ ಅಂದ್ರೆ ಪಾಪಿ ಚಿರಾಯು ಅಂದ್ರೆ ಯಾರಿಗೆ ಹೇಳಿದ್ದು?
ಹಾ, ನಿಮ್ಗೆ ಹೇಳಿದಾಗ ಆಯ್ತಾ?
ಆಗ್ಲಿಲ್ವೇನಾ?
ಹಿಂದೆ ತಕತೆ.
ತಗ.
ನಮ್ಮ ಪುಣ್ಯಾತ್ಮರ ಇದನ್ನೆಲ್ಲ ಸಾಧಿಸುವವರು ಪುಣ್ಯ ಇದ್ದವರಿಗೆ ಲಭ್ಯ ಆಗುತ್ತದೆ ಅದೆಲ್ಲ.
ಹೌದು, ಆದ್ರೆ ಒಂದುಂಟು, ನಮ್ಮ ಪುರೋಹಿತರಲ್ಲಿ ಕೇಳ್ಕೊಳ್ಳಿ, ಇದ್ರ ಮೇಲೆ ಇದ್ದವರು ಬಹಳ ಕಾಲ ಬದುಕಲಿಲ್ಲ.
ಯಾವುದನ್ನು? ಯಾರ ನಾನು ನನ್ನಂತವನು ಕುಳಿತರೆ ಇದು ಶಾಶ್ವತ.
ಹೌದು ಹೌದು, ಅಲ್ಲ.
ನಾವು ಹಾಗೆ ಸಾಯುವವರಲ್ಲ.
ಹಾ, ಹೇಳು.
ನಿನ್ನವರಿಗೆಲ್ಲ ಹೇಳು, ಇಂದಿನ ಆರಭ್ಯ, ಇಂದಿನಿಂದ, ಈ ಕ್ಷಣದಿಂದ ಇಲ್ಲಿಯ ದೊರೆ ರಕ್ತಜಂಗಾಸುರ.
ಹಾ ಹಾ, ಈ ಕ್ಷಣದಿಂದ. ಹಾ ಹಾ ಹಾ, ಕೇಳ್ಕೊಂಡ್ರಲ್ಲ,
ಸಾರು ಮೊದಲು. ಏಯ್, ನೀನ್ ಹೇಳ್ಬೇಕು, ಕೇಳ್ಕೊಂಡ್ರಲ್ಲ ಏನು? ನಿನ್ ಕೆಲಸ ನಾನು ಕೊಡ್ತೇನೆ. ಅವ ನಿನಗೆ ಸರಿಯಾಗಿ ಕೆಲಸ ಕೊಡ್ಲಿಲ್ಲ, ಮತ್ತೆ ಕೆಲಸ ತಕೊಳ್ಳುವುದಕ್ಕೂ ಒಂದು ಬೇಕಾ?
ತಲೆ ಬೇಕು, ತಲೆ ಬೇಕು.
ಹೇಳು.
ದಯವಿಟ್ಟು ಮಂಗಳಾರತಿಗಾಯ್ತು ಅಂತ ಯಾರು ಬರಬೇಡಿ.
ಈ ಪ್ರದೇಶದ ಶಿಷ್ಟಾಚಾರ ಅದು, ಅದು ಅವರಿಗೆಲ್ಲ ಗೊತ್ತದು.
ಇದು ವಿಷಯ ಏನು ಅಂದ್ರಿ
ಇಲ್ಲಿಯ ದೊರೆ ನಾನಾಗಿದ್ದೇನೆ ಹೇಳು.
ಇಷ್ಟ ಅಲ್ಲ. ದಯವಿಟ್ಟು ಎಲ್ಲವರು ಕೇಳ್ಕೊಳ್ಳಿ, ಏನು ಮಾಡಲಿಕ್ಕೂ ಬರುವುದಿಲ್ಲ. ನಮ್ಮ ದೇವರಂತಿರುವಂತಹ ಚಂದ್ರಸೇನ ಭೂಪತಿಗಳು ಹಸು ನೀಗಿದ್ದಾರೆ.
ಏಯ್, ಅಳುತ್ತಾ ಇದ್ದೀಯೇನೋ?
ಓ ಇಲ್ಲಪ್ಪ, ಸಂತೋಷ.
ಹೇಳು. ಅದಕ್ಕೆ ಬರ್ದಂಗೆ
ಹಸು ನೀಗಿದ್ದಾರೆ, ಏನು ಮಾಡುವ?
ನಗ್ಯಾಡ್ತಾಳು, ಸುನಿಗಿದ್ದಾರೆ ಅಂತ ಅಳಬೇಡ.
ಹಸು ನೀಗಿದ್ದಾರೆ,
ಇನ್ನೂ ನಗ್ಯಾಡು.
ಹಸು ನೀಗಿದ್ದಾರೆ.
ಇದು
ಹಾ, ಏನು ಮಾಡುವ? ದೇವರ ಸ್ಥಾನದಲ್ಲಿ ದೆವ್ವವನ್ನು ಪ್ರತಿಷ್ಠೆ ಮಾಡದಂತಾಗಿದೆ.
ಯಾರಿಗೆ ಹೇಳಿದ ಮಾತಿದು ಅಂದ್ರೆ?
ನಿಮಗೆ ಅವರನ್ನೇ ಓಡಿಸಿದ ನೀವು ಒತ್ತಕ್ಷರ ಅಲ್ವೇ? ದೇವ ಅಲ್ಲ, ದೆವ್ವ.
ದೇವಾದಿದೇವ ಹೇಳು.
ಹಾ, ದೇವಾದಿ ದೇವರಂತೆ ಈಗ ಇವರಿದ್ದಾರೆ. ಹೇಳಿಕ್ ಬರುವುದಿಲ್ಲ ಎಷ್ಟೊತ್ತಿರ್ತಾರೆ ಅಂತ.
ಅಂದ್ರೆ ಏನರ್ಥವ?
ಹೌದಲ್ಲ? ಎಲ್ಲವರಿಗೂ ಅವ್ರದ್ದು
ಅಂದ್ರೆ ಇಲ್ಲಿಯೇ ನಾನು ಸದಾ ಉಳಿಯುವವಲ್ಲ.
ಅಲ್ಲ, ಉಳಿಯೋರಲ್ಲ ಅವರು ಪಾಪ.
ಹಾಗೆ ಹಾಗೆ.
ಹಾಗಾಗಿ ಇದ್ದಷ್ಟೊತ್ತಾದ್ರೂ ಅವ್ರು ಹೇಳಿದ್ದಕ್ಕೂ ಹ್ಞೂ ಹೇಳಿ, ಏನು ಮಾಡ್ಲಿಕ್ಕೆ ಬರುವುದಿಲ್ಲ ನಾವು.
ಹೇಳತಕ್ಕದ್ದು,
ಹೌದು, ಅವ್ರು ಇದ್ದಷ್ಟೊತ್ತು ಹೇಳತಕ್ಕದ್ದು,
ಇಲ್ಲದೆ ಹೋದ್ರೂ ಹೇಳತಕ್ಕದ್ದು
ಇಲ್ಲದೆ ಹೋದ್ರು ತಕ್ಕದ್ದು.
ತಕ್ಕದ್ದು. ಹಾಗೆ.
ಕೇಳ್ತಲ್ಲ?
ನನ್ನ ಆಜ್ಞೆಯನ್ನು ಪಾಲಿಸಬೇಕು ಇನ್ನು ಮುಂದೆ.
ಎಲ್ಲವರು ತಲೆ ತೂಗುತ್ತಿದ್ದಾರೆ, ನಿದ್ದೆ ಬಂದು.
ಏನೆಂದು?
ಇಷ್ಟು ಬೇಗ ನಿದ್ರೆ ಮಾಡಿದ್ರ ಯಾರವರು?
ಹೆದರಿಕೆ ಏನಿದ್ದೆ?
ಯಾಕೆ ಹೆದರಿಕೆ?
ನೀವು ನಿಮ್ಮ ನೋಡಿದ್ರೆ ಯಾರು ಹೆದರುದಿಲ್ಲ.
ಹೆದರಬೇಡಿ, ನಿಮಗೆಲ್ಲ ಅಭಯಹಸ್ತವನ್ನು ಕೊಡುತ್ತಿದ್ದೇನೆ.
ಯಾರಿಗೂ ಇವರು ತಿಂದುಕೊಂಡು ಹೋಗುದಿಲ್ಲ.
ನಿಮಗೆಲ್ಲ ನಮ್ಮಿಂದ ಅಪಾಯ ಇಲ್ಲ.
ಇಲ್ಲಪ್ಪ.
ನಿಮ್ಮನ್ನು ನಮ್ಮವರೆಂದು ಭಾವಿಸಿ ಸಲಹುತ್ತೇವೆ.
ಹೌದು.
ದೂತ, ಎಲ್ಲಿ ನಿನ್ನ ಬೊಕ್ಕಸ ಭಂಡಾರ
ಓ ನಾಥ, ಎಲ್ಲರೂ ನಿಮ್ ಜನ ಹೊತ್ಕೊಂಡು ಹೋಗ್ತಿದ್ದಾರೆ.
ಹೊತ್ಕೊಂಡು ಹೋಗುವುದು ಎಲ್ಲಿ? ಅದನ್ನ ಆಚೆ ಇಡು.
ಬೇಡಲ್ಲ, ತಗೊಳ್ಳ. ಯಾರು ಇಲ್ಲ, ಎಲ್ಲ ನಿಮ್ ಜನ.
ನಿನ್ನ ಜನ ಎಲ್ಲ ಕೆಲವರು ಸತ್ತೋಗಿದ್ದಾರೆ. ಈಗೇನು ಮಾಡಬೇಕು ಗೊತ್ತಾ?
ಇಲ್ಲ.
ಬೊಕ್ಕಸದಲ್ಲಿರುವಂತಹ ಮುತ್ತು ರತ್ನಗಳನ್ನು ತುಂಬಬೇಕು ಬಂಡಿಯಲ್ಲಿ.
ಹಾ, ಓಹೋ,
ಬಂಡಿ ಬಂಡಿಯಲ್ಲಿ ತುಂಬಿಸಿಕೊಂಡು ನಮ್ಮ ನಾಡಿಗೆ ಹೊರಡಬೇಕು.
ಹಾಗಿದ್ರೆ ನಾನು ಈಗ ನಿಮಗೆ ಮುತ್ತು ಕೊಡಬೇಕು.
ಅಲ್ಲ, ನೀನು ನನಗೆ
ಮುತ್ತು, ರತ್ನ, ಮರ ಕತ್ತ,
ಮುಂದೆ ಹೇಳು. ಏ ಮರಕತ, ಮುತ್ತು ರತ್ನ ವಜ್ರ ವೈಡೂರ್ಯ ಮರಕತ ಗೋಮೇಧಿಕ ಪುಷ್ಪರಾಗ ಏ ರಾಮಯ್ಯ, ನೀನು ಬಂದಲ್ಲಿ ಹಾಕುವುದೇ ಕೊಡುವುದೆಂತ.
ಮರದ ಕತ್ತ, ಮರದ ಕತ್ತ, ಹಾ, ಗೋಮಯ ಕೊಡುವ.
ಹಾಗಾಗಿ ಅದಷ್ಟನ್ನು ಒಪ್ಪಿಸಬೇಕು.
ಆಯ್ತು.
ಸುವಸ್ತುಗಳು ನನ್ನ ಪಾಲಿಗೆ. ಬರ ಇಲ್ಲಿ. ಎಲ್ಲೋದಳು ಅವಳು?
ಯಾರು?
ಸತ್ಯಶೀಲೆ.
ಸುಮಾರು ದಿನ ಆಯ್ತು ನೋಡ್ಲಿಲ್ಲ ನಾನು. ನಾನು ಅರಿಯೇ?
ನಿನ್ನ ಮುಖ ನೋಡಿದ್ರೆ ಹಾಗೆ ಕಾಣಿಸುತ್ತದೆ ನೀನರಿಯೇ ಎಂದು.
ಹೌದೇ? ನನ್ನ ಮುಖ ನಿಮಗೆ ಕನ್ನಡಿಯಂತೆಯೇ?
ಏ ಅಲ್ಲ, ನಿನ್ನ ಮುಖ ನಿನ್ನ ಮುಖದಂತೆ, ಕನ್ನಡಿಯಂತಲ್ಲ. ಪಾಪಿ ಸತ್ಯಶೀಲೆಯಲ್ಲಿ ಏಳು ಹುಡುಕೋಣ ಬಾ ನನ್ನ ಜೊತೆಗೆ.
ಹ್ಮ್. ಹಾ ಹಾ,
ಬರ್ದೆ ಹೋದ್ರೆ ಕಾಲು ಕಡಿದು ಬಿಸಾಡ್ತೇನೆ, ಬರ್ದೆ ಹೋದ್ರೆ ಬಿಸಾಡ್ತೇನೆ.
ಅವಾಗ ಬರುವುದೇ ಇಲ್ಲ.
ಏನ್ ಮಾಡ್ತೀಯ? ಕಾಲು ಕಡಿಸ್ಕೊಳ್ತೀಯ, ಬರ್ತೀಯ?
ಹಾ
ಹೆದರಬೇಡ, ನಿನಗೆ ನನ್ನ ಆಶ್ರಯ ಇದೆ, ನನ್ನ ಜೊತೆಗೆ ನೀನು ಬದುಕು ಬಾ.
ಹಾ,
ಎಲ್ಲಿ ಸತ್ಯಶೀಲೆ? ನೀನು ನನ್ನ ಹೆಗಲ ಮೇಲೆ ಕೈ ಹಾಕುವುದು
ಪ್ರಯತ್ನ ಮಾಡಿದೆ, ಸಿಗಲಿಲ್ಲ.
ಸಿಗುವುದು ಅಲ್ಲದು. ಬಾರ.